ಕರ್ನಾಟಕದಲ್ಲಿ ಕನ್ನಡಿಗರಿಗೆ ರಕ್ಷಣೆ ಇಲ್ವಾ? ಮತ್ತೆ ನೆಲ ಜಲ ಭಾಷೆ ವಿಷಯದಲ್ಲಿ ಹೋರಾಟ. March 22 Karnataka bandh ಆಗತ್ತಾ ಇಲ್ವಾ? ಈಗಾಗಲೇ ಕರೆ ಕೊಟ್ಟಂಗೆ ಮಾರ್ಚ್ 22ಕ್ಕೆ ಕರ್ನಾಟಕ ಬಂದ್ಗೆ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಹತ್ತಾರು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟು 22ನೇ ತಾರೀಖಿಗೆ ಇಡೀ ರಾಜ್ಯವನ್ನ ಬಂದ್ ಮಾಡುವಂತಹ ಕರೆಯನ್ನ ಕೊಡಲಾಗಿದೆ. ಅನೇಕ ಬೇಡಿಕೆಗಳನ್ನ ಇಡಲಾಗಿದೆ. ಶನಿವಾರದ karnataka bandh ಯಶಸ್ವಿ ಆಗತ್ತಾ ಇಲ್ವಾ? ಈ ಪ್ರಶ್ನೆ ಸದ್ಯದ ಚರ್ಚೆ. ಬಂದ್ ಆದ್ರೂ ಕೂಡ ಆ ಬಂದ್ ಯಶಸ್ವಿ ಆಗತ್ತಾ? karnataka bandh ಆಗೇ ಆಗತ್ತೆ ಅಂತ ಹೋರಾಟಗಾರ ವಾಟಾಳ್ ಪಡೆ ಹೇಳ್ತಾ ಇದೆ. ರಾಜ್ಯದ ಸಂಘಟನೆಯ ಪ್ರಮುಖರನ್ನ ಭೇಟಿಯಾಗಿ ಮಾತುಕತೆ ಕೂಡ ನಡೆಸಿದ್ದಾರೆ ಈಗಾಗಲೇ, ಬೆಂಬಲ ಕೊಡಿ ಅಂತ. ಹಾಗಾದ್ರೆ ನಿಜಕ್ಕೂ ಮಾರ್ಚ್ 22ಕ್ಕೆ karnataka bandh ಆಗುತ್ತಾ? ಮೈಸೂರಲ್ಲಿ vatal nagaraj ಮತ್ತು ಬೆಂಬಲಿಗರು ಕೆಎಸ್ಆರ್ಟಿಸಿ ಬಸ್ ಚಾಲಕರು ನಿರ್ವಾಹಕರನ್ನ ಭೇಟಿ ಮಾಡಿದ್ದಾರೆ. ಅಂದ್ರೆ ಬೆಂಬಲವನ್ನ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. March 22ರ ಬಂದ್ಗೆ ಬೆಂಬಲ ಕೊಡುವಂತೆ ಮನವಿ ಮಾಡಿಕೊಂಡ್ರು. ನಿಮ್ಮ ಜೊತೆ ನಾವಿದ್ದೇವೆ, ಹೋರಾಟದಲ್ಲಿ ಭಾಗಿಯಾಗಿ ಅಂತಾನೂ ಕೂಡ ಮನವಿ ಮಾಡಿದ್ರು. ಆದ್ರೆ ಸಾರಿಗೆ ನೌಕರರು ಬಂದ್ಗೆ ಬೆಂಬಲಿಸುವ ಬಗ್ಗೆ ಯಾವುದೇ ನಿರ್ಧಾರವನ್ನ ಇಲ್ಲಿವರೆಗೂ ಕೂಡ ಪ್ರಕಟ ಮಾಡಿಲ್ಲ, ನಿರ್ಧಾರವನ್ನ ತಿಳಿಸಿಲ್ಲ. ಹಾಗಾಗಿ vatal nagaraj ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು karnataka bandh March 22ರ ಬಂದ್ ಯಶಸ್ವಿ ಆಗತ್ತಾ? ಅಸಲಿಗೆ ಈ ಬಂದ್ ಆಗತ್ತಾ ಇಲ್ವಾ ಅನ್ನೋದೇ ದೊಡ್ಡ ಸಂಶಯಕ್ಕೆ ಕಾರಣ ಆಗಿದೆ. ಬಟ್ vatal nagaraj ಜೊತೆಗೆ ಅವರ ಸುತ್ತಲಿರುವಂತಹ ಕೆಲವೊಂದಿಷ್ಟು ನಾಯಕರು ಹೇಳ್ತಾ ಇರುವಂತಹ ಪ್ರಕಾರವಾಗಿ ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
22ನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು ಮಂತ್ರಿಗಳು ಮರಾಠಿ ಏಜೆಂಟರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ.
Karnataka bandh ಯಾಕೆ ಅನ್ನುವಂತಹ ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಏನೆಲ್ಲ ಬೇಡಿಕೆಗಳನ್ನ ಇಟ್ಟು ಈ ಒಂದು ಬಂದ್ಗೆ ಮುಂದಾಗಲಾಗ್ತಾ ಇದೆ ಅಂತ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಿಡಬೇಕು, MES ಅನ್ನ ಬ್ಯಾನ್ ಮಾಡಬೇಕು, MES ಮತ್ತು ಶಿವಸೇನೆಯನ್ನ ನಿಷೇಧ ಮಾಡಬೇಕು, ಹಿಂದಿ ಹೇರಿಕೆ ಆಗಬಾರದು ನಮ್ಮ ಮೇಲೆ, ಕನ್ನಡಕ್ಕೇನೆ ಪ್ರಾಶಸ್ತ್ಯ ಸಿಗಬೇಕು ರಾಜ್ಯದಲ್ಲಿ, ಕಳಸಾ ಬಂಡೂರಿ ಮೇಕೆದಾಟು ಯೋಜನೆಗಳು ಜಾರಿಯಾಗಬೇಕು, ಬಹಳಷ್ಟು ವಿಳಂಬ ಆಗ್ತಾ ಇದೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಅನುದಾನವನ್ನ ಘೋಷಣೆ ಮಾಡಬೇಕು ಸಪರೇಟ್ ಆಗಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲನ್ನ ಕೊಡಬೇಕು, ಮೀಸಲಿಡಬೇಕು ಅಂತ ಈ ಎಲ್ಲಾ ಬೇಡಿಕೆಗಳನ್ನ ಇದರ ಜೊತೆಗೆ ಮತ್ತೊಂದಿಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟು 22ರ ಬಂದ್ಗೆ ಈಗಾಗಲೇ ಕರೆಯನ್ನ ಕೊಡಲಾಗಿದೆ. March 22ರಂದು karnataka bandh ಮಾಡ್ತೀವಿ ಅಂತ Vatal Nagaraj ಮಾತನಾಡಿದನ್ನು ಕೂಡ ನಾವು ಈಗಾಗಲೇ ಕೇಳಿಸ್ಕೊಂಡ್ವಿ. ಯಾವ ರೀತಿಯಾಗಿ ಬಂದ್ ಮಾಡ್ತೀವಿ, ಯಾವೆಲ್ಲ ಸಂಘಟನೆಗಳು ನಮಗೆ ಬೆಂಬಲವನ್ನ ಕೊಡ್ತಾ ಇದ್ದಾವೆ, ಆ ರೀತಿಯಾದಂತಹ ಒಂದಿಷ್ಟು ವಿಚಾರಗಳನ್ನ Vatal Nagaraj ಹೇಳಿದ್ರು. ಜೊತೆಗೆ ಯಾವ ಕಾರಣಕ್ಕಾಗಿ ಬಂದ್ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಇದ್ವಿ. ಜೊತೆಗೆ ಅಂದ್ರೆ ಇತ್ತೀಚೆಗೆ ಆದಂತಹ ಒಂದಿಷ್ಟು ಬೆಳವಣಿಗೆಗಳು, ರಾಜ್ಯದ ಸಾರಿಗೆ ಬಸ್ಗಳಿಗೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿಯಾಗಿ ಮಸಿಯನ್ನ ಬಡಿದು ಚಾಲಕರಿಗೆ ಅವಮಾನ ಮಾಡಿ, ಹಲ್ಲೆ ಮಾಡಿ, ದೌರ್ಜನ್ಯ ಎಸಗಿ, ಒತ್ತಡದಿಂದ ಅವರ ಬಾಯಿಂದ ಘೋಷಣೆಗಳನ್ನ ಕೂಗಿಸಿ, ಎಲ್ಲ ಬೆಳವಣಿಗೆಗಳ ನಂತರದಲ್ಲಿ ಮತ್ತೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಭಾಗದಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದನ್ನೆಲ್ಲ ಖಂಡಿಸಿ ನಡೀತಾ ಇರುವಂತಹ ಈ ಬಂದ್ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದು ಸದ್ಯದ ಪ್ರಶ್ನೆಯಾಗಿದೆ. ಜೊತೆಗೆ ಈ ಎಲ್ಲ ಅಂಶಗಳ ಜೊತೆಗೆ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟು ಬಂದ್ಗೆ ಕರೆ ಕೊಡಲಾಗಿದೆ. ಹಾಗಾದ್ರೆ ಮಕ್ಕಳ ಭವಿಷ್ಯಕ್ಕಿಂತ ಬಂದ್ ಹೆಚ್ಚಾಗಿ ಹೋಯ್ತಾ? ಮಕ್ಕಳ ವರ್ಷದ ತಪಸ್ಸಿಗೆ ಕೊಳ್ಳಿ ಇಡ್ತಾ ಇದೆಯಾ karnataka bandh ಮಾಡ್ತಾ ಇರುವಂತಹ ಈ ಒಂದು karnataka bandh? ಬಂದ್ ದಿನಾಂಕ ಬದಲಾವಣೆಗೆ ಪೋಷಕರ ಕೂಗು ಜಾಸ್ತಿ ಆಗ್ತಾ ಇದೆ. ಯಾಕೆ? March 22ರಂದು ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇದೆ. 5, 6, 7ನೇ ತರಗತಿಗೆ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆ March 22 ಶನಿವಾರ. ಅವತ್ತೇನಾದರೂ ಬಂದ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ವರ್ಷವಿಡೀ ಕುಳಿತು ಓದಿರ್ತಾರೆ ವಿದ್ಯಾರ್ಥಿಗಳು, ಅವರ ಭವಿಷ್ಯದ ಪ್ರಶ್ನೆ ಏನು? ಪೋಷಕರು ಆಕ್ರೋಶ ಜೊತೆಗೆ ಮನವಿ ಎಲ್ಲ ಕೂಡ ವ್ಯಕ್ತವಾಗ್ತಾ ಇದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಬರೆಯೋದಕ್ಕೆ ರೆಡಿಯಾಗಿದ್ದಾರೆ ಈ ಪರೀಕ್ಷೆಯನ್ನು. ಪರೀಕ್ಷೆಯ ದಿನಾನೇ karnataka bandhಗೆ ಈಗ ಕರೆಯನ್ನ ಕೊಡಲಾಗಿದೆ.
ಮಕ್ಕಳ ಭವಿಷ್ಯದ ಜೊತೆ ಆಟ ಆಡಬೇಡಿ ಅಂತ ಪೋಷಕರು ಸಿಟ್ಟಾಗಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪೋಷಕರ ಸಂಘಟನೆಯ ಅಧ್ಯಕ್ಷ ಯೋಗಾನಂದ್ ಮಾತನಾಡಿದ್ದಾರೆ ಈ ಸಂಬಂಧಪಟ್ಟಂಗೆ.
ಕರ್ನಾಟಕ ಬಂದ್ಗೆ ರಾಜ್ಯ ಪೋಷಕರ ಸಂಘಟನೆಯ ಬೆಂಬಲ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತು ಸುಮಾರು 40 ಲಕ್ಷ ವಿದ್ಯಾರ್ಥಿಗಳು 4, 5, 6 ಮತ್ತು 7ನೇ ತರಗತಿಯ ಪರೀಕ್ಷೆಗಳನ್ನು ಮಧ್ಯಾಹ್ನ 2ರಿಂದ 4 ಗಂಟೆವರೆಗೆ ಬರೀತಾ ಇದ್ದಾರೆ. ಇವರು ಮಕ್ಕಳ ಹಿತವನ್ನ, ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನ ಪಣಕ್ಕಿಟ್ಟು ಇವರು ಬಂದ್ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಒಂದು ಮಹಾರಾಷ್ಟ್ರ ಕೆಲವರು ಪುಂಡರು ಮಾಡಿರೋ ಅಟ್ಟಹಾಸವನ್ನು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಆದರೆ ಮಹತ್ವದ ಪರೀಕ್ಷೆಗಳು ನಡೆಯೋ ದಿನ ಇವರು ಬಂದ್ ಮಾಡ್ತಾ ಇರುವಂಥದ್ದು ಸರಿ ಇಲ್ಲ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ Vatal Nagaraj ಅಂಡ್ ಟೀಮ್ಗೆ, ನೀವು ದಯವಿಟ್ಟು ಬಂದನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ನಾವು ಬಂದ್ ವಿರೋಧಿಗಳಲ್ಲ, ಆದರೆ ನಮ್ಮ ಮಕ್ಕಳ ಹಿತವನ್ನು, ನಮ್ಮ ಮಕ್ಕಳ ಪರೀಕ್ಷೆಯ ಸಮಯವನ್ನು ಬದಿಗಿಟ್ಟು ಅವರ ಶೈಕ್ಷಣಿಕ ಭವಿಷ್ಯವನ್ನು ಪಣಕ್ಕಿಟ್ಟು ನಾವು ಬಂದ್ ನಡೆಸಿ ಸಾಧನೆ ಮಾಡುವಂಥದ್ದೇನಿಲ್ಲ. ಆ ಕಾರಣದಿಂದಾಗಿ ನಾನು ಮತ್ತೆ Vatal Nagaraj ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಮಕ್ಕಳ ಶೈಕ್ಷಣಿಕ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬೇಡಿ, ಈ ಬಂದನ್ನು ಪೋಸ್ಟ್ಪೋನ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಅವತ್ತು ಮಕ್ಕಳಿಗೆ ಏನಾದರೂ ತೊಂದರೆ ಆಯ್ತು ಅಂದರೆ ಯಾರು ಬಂದ್ಗೆ ಕರೆ ಕೊಡ್ತಾರೆ ಅವರೇ ಅದರ ಜವಾಬ್ದಾರಿಯನ್ನು ಹೊರಬೇಕು ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಅಖಂಡ.
ಈ ಸಣ್ಣ ಎಲ್ಲ ವ್ಯಾನ್ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಆಟೋಗಳಾಗಿರ್ಬೋದು, ದೊಡ್ಡ ಬಸ್ಸುಗಳಾಗಿರ್ಬೋದು, ಎಲ್ಲವೂ ಸೇರಿದ ಸುಮಾರು 13,000 ವಾಹನಗಳು ಬೆಂಗಳೂರಿನ ನಗರ ಮತ್ತು ಬೆಂಗಳೂರಿನ ರೂರಲ್ಲು ಮತ್ತು ಸುತ್ತಮುತ್ತಲಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಸೇವೆಯನ್ನು ಕೊಡ್ತಾ ಇದ್ದಾರೆ. ಈಗ ಎಕ್ಸಾಮ್ಸ್ ಇರೋ ಕಾರಣದಿಂದ CBSE exams ಇನ್ನೂ ಮೊನ್ನೆ ಸ್ಟಾರ್ಟ್ ಆಗಿದೆ, SSLC ಇನ್ನೂ ಎಂಡ್ ಆಗಿಲ್ಲ, PUC exams ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ಕಾರಣದಿಂದ ಈ ಒಂದು ನಿಗದಿತವಾದಂಥ ದಿನಾಂಕ ಏನಿದೆ ಬಹಳ ನಮಗೆ ತೊಂದರೆಯ ದಿನಾಂಕ. ಆದರೂ ಸಹ ನಮಗಾಗಿ ಅವರು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಈ ಇಳಿ ವಯಸ್ಸಿನಲ್ಲಿ ಅವರು ಒಂದು ನಮ್ಮ ಚಾಲಕರ ಪರ ನಿಂತಿರೋ ಕಾರಣದಿಂದ ಕನ್ನಡದ ಒಂದು ಸ್ವಾಭಿಮಾನವನ್ನು ನಾವು ಗಣನೆಗೆ ತೆಗೆದುಕೊಂಡು ಅವರಿಗೆ ಬೆಂಬಲವನ್ನು ಪೂರ್ಣ.
ಇನ್ನು karnataka bandh ವಿಚಾರದಲ್ಲಿ ಯಾರ್ಯಾರು ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ, ಬೆಂಬಲ ಘೋಷಿಸಿಲ್ಲ, ಯಾವ್ಯಾವ ಸಂಘಟನೆಗಳು ಪ್ರಮುಖರು ಏನಂತ ಮಾತನಾಡಿದ್ರು ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ.
22ನೇ ತಾರೀಕು karnataka bandh ಕರೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ ತೆಗೆದುಕೊಂಡಾಗ ನಾವು ಕೂಡ ನಮ್ಮ ನಾಡಿನ ನೆಲ ಜಲ ಸಂಸ್ಕಾರ ಸಂಸ್ಕೃತಿಗೆ ನಾವು ಮುಂಚೂಣಿಯಲ್ಲಿ ಈ ಅಂತ ಬಂದ್ಗಳಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸೋದಕ್ಕೆ ನಾವು ಸದಾ ಸಿದ್ಧರಿರ್ತೇವೆ. ಆದರೆ ಪರೀಕ್ಷೆಯ ಸಂದರ್ಭ ಮಕ್ಕಳ ಹಿತದೃಷ್ಟಿಯಲ್ಲಿ, ಅದರಲ್ಲೂ 1ನೇ ತರಗತಿಯಿಂದ 10ನೇ ತರಗತಿ ತನಕ ಪರೀಕ್ಷೆ ಈಗಾಗಲೇ ನಿಗದಿಯಾಗಿದೆ. ಜೊತೆಗೆ ಪಬ್ಲಿಕ್ ಪರೀಕ್ಷೆ ಇರೋದ್ರಿಂದ ಏನು ಹೋರಾಟಕ್ಕೆ ಕರೆ ಕೊಟ್ಟಿರ್ತಾರೆ ಅಂಥವರು ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಬೇಕು. ಪರೀಕ್ಷೆ ಆದ ನಂತರ ಅಥವಾ ಅದಕ್ಕಿಂತ ಮುಂಚೆ ಈ ಒಂದು ಬಂದ್ಗಳು ಮಾಡಿದ್ರೆ ಒಳ್ಳೆಯದು ಅನ್ನತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ನಾವಂತೂ ಯಾವಾಗಲೂ ಕೂಡ ಇಂಥ ಒಂದು ಹೋರಾಟಕ್ಕೆ ನಾವು ಬೆಂಬಲವನ್ನು ನೈತಿಕವಾಗಿ ಹಾಗೂ ನೇರವಾಗಿ ಭಾಗವಹಿಸುವಂಥ ಎಲ್ಲ ಮನಸ್ಸು ಇಟ್ಕೊಂಡಿದ್ದೇವೆ. ಆದರೆ ದಯಮಾಡಿ ಪರೀಕ್ಷೆಗಳನ್ನ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಈ ನಿರ್ಧಾರಗಳನ್ನ ತೆಗೆದುಕೊಬೇಕು ಅನ್ನತಕ್ಕಂಥ ಮನವಿಯನ್ನ ಮಾಡ್ತೇನೆ.
ಖಂಡಿತ ಸಂಪೂರ್ಣವಾಗಿ ನಮ್ಮ ಆಟೋ ಸಂಘಟನೆಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕೆಂದರೆ ಮಹಾರಾಷ್ಟ್ರದ ಮರಾಠಿ ಪುಂಡರ ವಿರುದ್ಧವಾಗಿ ಏನು ಕನ್ನಡ ನೆಲ ಜಲ ಭಾಷೆ ಅಂತ ವಿಚಾರ ಬಂದಾಗ ಆಟೋ ಚಾಲಕರು ಎತ್ತಿದ ಕೈ. ಹಾಗಾಗಿ ಇದಕ್ಕೊಂದಕ್ಕೆ ನಾವು ಖಂಡಿತವಾಗಿ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೀರಿ ಸರ್. ಸ್ವಾಭಿಮಾನವಾಗಿ ಆಟೋ ಓಡಿಸೋಂಥ ಚಾಲಕರು ಈ ಬಂದ್ಗೆ ಖಂಡಿತವಾಗಿ ಬೆಂಬಲ ಕೊಟ್ಟೇ ಕೊಡ್ತಾರೆ. ಯಾಕೆಂದ್ರೆ ಅದನ್ನೇ ಹೇಳಿದೀಗ, ಕನ್ನಡ ಜಲ ನೆಲ ಭಾಷೆ ನಮ್ಮ ಸಂಸ್ಕೃತಿ ವಿಚಾರ ಬಂದಾಗ ಯಾವುದೇ ಕಾರಣಕ್ಕೂ ಕನ್ನಡನ ಬಿಡ್ಕೊಡಲ್ಲ, ಕರ್ನಾಟಕನ ನಮ್ಮ ಜೀವ ಹೋದ್ರೂ ಬಿಡ್ಕೊಡಲ್ಲ. ಹಾಗಾಗಿ ಬೆಂಬಲ ಖಂಡಿತವಾಗಿ ಆಟೋ ಚಾಲಕರು ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ನೆಲ, ಜಲ ಮತ್ತು ಭಾಷೆಯ ವಿಚಾರವಾಗಿ ಕನ್ನಡಿಗರಿಗೆ ಹಾಗೂ ಕರ್ನಾಟಕಕ್ಕೆ ಯಾವುದೇ ಅನ್ಯಾಯವಾದಾಗ ನಾವೆಲ್ಲರೂ ಕನ್ನಡ ಪರ ಹೋರಾಟಗಾರರ ಜೊತೆ ಕೈ ಜೋಡಿಸುವುದು ನಮ್ಮ ಕರ್ತವ್ಯ ಕೂಡ. ಹೀಗಿದ್ದರೂ ಹೋಟೆಲ್ ಉದ್ಯಮ ಅಗತ್ಯ ಸೇವೆಯ ಅಡಿಯಲ್ಲಿ ಬರುವುದರಿಂದ ಹಾಗೂ ಜನಸಾಮಾನ್ಯರಿಗೆ ಆಗಿಂದಾಗ್ಗೆ ಆಹಾರ ಪೂರೈಸಬೇಕಾಗುವುದರಿಂದ 22ರ ಬಂದಿನಲ್ಲಿ ನಾವು ನೈತಿಕ ಬೆಂಬಲ ಕೊಡಲಿದ್ದೇವೆ.
ಸರ್, ನಮ್ಮ ಕಡೆಯಿಂದ ಸಂಪೂರ್ಣ ಬೆಂಬಲ ಇದೆ. ನಾಡು ನುಡಿ ಜಲ ಅಂತ ಬಂದರೆ ನಾವು ಯಾರೇ ಬಂದು ಕರೆ ಕೊಟ್ಟರು ನಮ್ಮ ಬೆಂಬಲ ಸಂಪೂರ್ಣ ಇದೆ. ನಾಳೆ ಬಂದ್ಗೆ ನಾವು ಬೆಂಬಲ ಕೊಡ್ತಾ ಇದೀವಿ ಸರ್. ನಮ್ಮ ಸಂಘಟನೆಯಲ್ಲಿ ಸುಮಾರು ಒಂದು 4,000-4,500 ಗಾಡಿಗಳಿದೆ. ಎಲ್ಲ ಗಾಡಿಗಳಿಗೂ ನಾವು ಆಲ್ರೆಡಿ ನಿನ್ನೆನೆ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿ ಎಲ್ಲರೂ ನಾಳೆ ಸಂಪೂರ್ಣವಾಗಿ ಬೆಂಬಲ ಕೊಡಬೇಕು, ಎಲ್ಲ ಗಾಡಿಗಳು ನಿಲ್ಲಿಸಬೇಕು ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. Vatal Nagaraj ಅವರು ಮತ್ತೆ ಸಾರಾ ಗೋವಿಂದ್ ಅವರು ಏನು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಅವರು ಮೊನ್ನೆ ಮೀಟಿಂಗಲ್ಲೂ ನಮ್ಮನ್ನೆಲ್ಲ ಕರೆಸಿ ನಮ್ಮದು ಚಾಲಕರಿಗೆ ಸ್ವಲ್ಪ ಸಮಸ್ಯೆಗಳು ಈ ಕರ್ನಾಟಕದಲ್ಲಿ ಹಿಂದಿ ಚಾಲಕರದ್ದು ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ಬಿಟ್ಟಿದೆ. ನಾವು ಅವ್ರ ಹತ್ರ ಮಾತುಕತೆ ಮಾಡಿದಾಗ ನಮಗೂ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಸರ್, ಇದು ನಮ್ಮ ಈಗಾಗಲೇ ಎಲ್ಲ ಸ್ನೇಹಿತರು ಹೇಳ್ದಂಗೆ ಕರ್ನಾಟಕದ ನೆಲ ಭಾಷೆ ನಮ್ಮದು ಆಗಿರುವಾಗ ಪುಂಡಾಟಿಕೆ ಮಾಡುವಂತಹ ಯಾರೇ ಆದರೂ ಸಹಿತ ಅವ್ರ ವಿರುದ್ಧ ನಾವು ಕರ್ನಾಟಕದಲ್ಲಿ ನಿಲ್ಲಬೇಕಾಗ್ತದೆ. ಅದು ನಮ್ಮದು ಒಂದು ಕರ್ತವ್ಯ ಆಗ್ತದೆ. ಮತ್ತು ಯಾರೆಲ್ಲ ಬೆಂಬಲ ಕೊರಿದ್ರೆ ಅವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ನಾವು ಅವತ್ತಿನ ದಿನ ಭಾಗವಹಿಸ್ತೀವಿ. ಮತ್ತು ನಮ್ಮ ಚಾಲಕರಲ್ಲಿ ಈ ಹೇಳೋದೇನೆಂದ್ರೆ, ಅಹಿತಕರ ಘಟನೆ ನಡೆಯೋದ ಹಾಗೆ ದಯವಿಟ್ಟು ಸಮಾಧಾನವಾಗಿ ಎಲ್ಲರೂ ಗಾಡಿ ನಿಲ್ಲಿಸಿ ನಿಮ್ಮ ಬೆಂಬಲವನ್ನು ಸೂಚನೆ ಅಂತ ಮಾಡಿ ಅಂತ ಹೇಳ್ತೀವಿ. ಮತ್ತೆ ನಮ್ಮ ಯಾತ್ರೆಯಿಂದನೂ ನಾವು ಬೆಂಬಲ ಕೇಳಿದ್ದೀವಿ, ನಮಗೆ ಈ ಬಂದ್ಗೆ ಸಪೋರ್ಟ್ ಮಾಡಿ ಅಂತ. ಅವರು ಆಗ್ಬೋದು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೈಸೂರಿಂದ ಆನಂದ ಲೈವ್ ನಲ್ಲಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಿಂದ ಆಶಿಕ್ ಮುಲ್ಕಿ ಲೈವ್ ನಲ್ಲಿದ್ದಾರೆ. ಆಶಿಕ್, 22ರ ಬಂದ್ನ ಉದ್ದೇಶ ಸ್ಪಷ್ಟವಾಗಿದೆ. ನಮ್ಮ ಹಕ್ಕು, ನಾವು ಹೋರಾಡಲೇಬೇಕು. ಕನ್ನಡದ ನೆಲ, ಭಾಷೆ, ಜಲ ಯಾವುದೇ ವಿಚಾರ ಬಂದರೂ ಕೂಡ ಈ ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ. ಬಟ್ 22ಕ್ಕೆ ಬಂದ್ ಮಾಡೋ ಹಿನ್ನೆಲೆಯಲ್ಲಿ ಒಂದಿಷ್ಟು ಸಮಸ್ಯೆಗಳು ಕೂಡ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ತಳ್ಳಿ ಹಾಕೋ ಹಾಗಿಲ್ಲ. ಸೊ ಹಾಗಾಗಿ 22ರ ಬಂದನ್ನ ಪೋಸ್ಟ್ಪೋನ್ ಮಾಡಬೇಕು ಅನ್ನುವಂತ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಮ್ಮೆ ಪರಾಮರ್ಶೆ ಮಾಡಲಾಗತ್ತಾ?
ಅರುಣ್, ಈಗಾಗಲೇ ಕರ್ನಾಟಕ ಬಂದ್ಗೆ 22ನೇ ತಾರೀಕು ಕರೆಯನ್ನ ಕೊಡಲಾಗಿದೆ. ಆದರೆ ಆ ಒಂದು ನಿರ್ಧಾರದಿಂದ ಕರೆಯನ್ನ ಕೊಟ್ಟಿರುವಂತಹ ವಾಟಾಳ್ ಹಾಗೂ ಅವರ ತಂಡ ತಮ್ಮ ನಿರ್ಧಾರವನ್ನ ಬದಲಾಯಿಸುವಂತ ರೀತಿಯಲ್ಲಿ ಇಲ್ಲ. ಆದರೆ 22ನೇ ತಾರೀಕಿಗೆ ಬಂದ್ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. 22ನೇ ತಾರೀಕಿಗೆ ಮುಖ್ಯವಾಗಿ ಶಾಲಾ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕವನ್ನ ಬಂದ್ ಮಾಡಿದ್ರೆ ಲಕ್ಷಾಂತರ ಮಕ್ಕಳ ಭವಿಷ್ಯ ಅಡ್ಡಕತ್ತರಿಗೆ ಬೀಳುತ್ತೆ. ಹೀಗಾಗಿ ಬಂದ್ ಮಾಡಿದ್ರೆ ಹೇಗೆ ಅನ್ನುವಂಥದ್ದು ಖಾಸಗಿ ಶಾಲೆಗಳು ಮತ್ತು ಪೋಷಕರದ್ದು, ಶಿಕ್ಷಕರದ್ದು ಮತ್ತೆ ವಿದ್ಯಾರ್ಥಿಗಳ ಒಂದು ಮಾತು. ಆದರೆ ಮತ್ತೊಂದು ಕಡೆಯಲ್ಲಿ ಈ ಒಂದು ಕನ್ನಡ ನಾಡು ನೆಲ ನುಡಿಯ ವಿಚಾರಕ್ಕೆ ಸಂಬಂಧಪಟ್ಟಿರುವಾಗಿ ನಡೀತಾ ಇರುವಂತಹ ಚಳವಳಿ ಮತ್ತು ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಆಟೋ ಚಾಲಕರಿರ್ಬೋದು, ಖಾಸಗಿ ಕ್ಷೇತ್ರದ ಕೆಲವೊಂದಿಷ್ಟು ಸಾರಿಗೆ ಏನು ಮಾಲಕರಿರ್ಬೋದು, ಎಲ್ಲರೂ ಕೂಡ ಬೆಂಬಲವನ್ನ vatal nagaraj ಅವರಿಗೆ ಕೊಟ್ಟಿರುವಂಥದ್ದು. ಬೆಂಗಳೂರಿಗೆ ಸಂಬಂಧಪಟ್ಟಿರುವ ಹಾಗೆ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಎಲ್ಲ ಆಟೋ ಚಾಲಕರ ಸಂಘಟನೆಗಳು ಕೂಡ ಈ ಒಂದು ಏನು ಬಂದ್ಗೆ ಸಂಪೂರ್ಣವಾಗಿರುವಂತಹ ಬೆಂಬಲಗಳನ್ನ ಕೊಟ್ಟಿದೆ. ಆದ್ರೆ ಯಾರೆಲ್ಲ ಶಾಲಾ ಮಕ್ಕಳನ್ನ ಡ್ರಾಪ್ ಮತ್ತು ಪಿಕಪ್ ಮಾಡ್ತಾ ಇದ್ರು ಅಂತ ಆಟೋ ಚಾಲಕರು ನಾವು ಬೆಂಬಲವನ್ನ ಕೊಡಲ್ಲ. ಯಾಕೆಂದ್ರೆ ಆ ದಿನದಂದು 22ನೇ ತಾರೀಕಿನಂದು ಶಾಲಾ ಮಕ್ಕಳಿಗೆ 5ರಿಂದ 8ನೇ ಕ್ಲಾಸ್ ತರಗತಿಯ ಏನು ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ, ಹೀಗಾಗಿ ನಾವು ಅವತ್ತು ದಿನ ಬಂದ್ ಮಾಡಲ್ಲ. ಆದ್ರೆ ನಾವು ಬಾಡಿಗೆಯನ್ನ ಸಾರ್ವಜನಿಕವಾಗಿ ಏನು ಸೇವೆಯನ್ನ ಕೊಡ್ತಾ ಇದೀವಿ ಅದನ್ನ ಕೊಡೋದಿಲ್ಲ. ಆದ್ರೆ ಶಾಲಾ ಮಕ್ಕಳನ್ನ ಡ್ರಾಪ್ ಮತ್ತು ಪಿಕಪ್ ಏನ್ ಮಾಡ್ತಾ ಇದೀವಿ ಅದನ್ನ ನಾವು ಎಂದಿನಂತೆ ಮಾಡ್ತೀವಿ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು. ಮತ್ತೊಂದು ಕಡೆಯಿಂದ ಓಲಾ ಉಬರ್ ಆಟೋ ಅಸೋಸಿಯೇಷನ್ ಇರ್ಬೋದು ಅಥವಾ ARDU ಅಂದ್ರೆ ಆಲ್ ಇಂಡಿಯಾ ಏನು ಆಟೋ ಡ್ರೈವರ್ಸ್ ಯೂನಿಯನ್ ಸಂಘಟನೆ ಕೂಡ ಸಂಪೂರ್ಣವಾಗಿ ಈ ಒಂದು ಬೆಂಬಲಕ್ಕೆ ಸಹಮತವನ್ನು ತೋರಿಸಿರುವಂಥದ್ದು. ಆದರೆ ಆರೋಗ್ಯ ಕ್ಷೇತ್ರ ಮತ್ತು ಹೋಟೆಲ್ ಸರ್ವಿಸ್ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಸರ್ಕಾರಿ ಸೇವೆಗಳಿರ್ಬೋದು, ಇವೆಲ್ಲವೂ ಕೂಡ ಎಂದಿನಂತೆ ನಮಗೆ ಸಿಗುತ್ತೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಬೆಂಗಳೂರಿನ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂಥ PC Rao ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರೆ, ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗದಂತ ರೀತಿಯಲ್ಲಿ ಈ ಬಂಧನ ನಾವು ಮಾಡಬೇಕಾಗಿದೆ. ಹೀಗಾಗಿ ಹೋಟೆಲ್ ಅನ್ನ ನಾವು ಬಂದ್ ಮಾಡೋದಿಲ್ಲ, ಕೇವಲ ನೈತಿಕ ಬೆಂಬಲವನ್ನ ಮಾತ್ರ ನಾವು ಕೊಡೋದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೋಟೆಲ್ ಮಾಲೀಕರು ಕೂಡ ಸ್ಪಷ್ಟಪಡಿಸಿರುವಂಥದ್ದು. ಇದ್ರ ಜೊತೆಗೆ ಎಂದಿನಂತೆ ಏನು ಖಾಸಗಿ ಶಾಲೆಗಳು, ಸರ್ಕಾರಿ ಶಾಲೆಗಳು ಎಂದಿನಂತೆ ನಡೆದೇ ನಡೆಯುತ್ತೆ. ಆದ್ರೆ ಖಾಸಗಿ ಶಾಲೆಗಳ ಬಗ್ಗೆ ಒಂದಿಷ್ಟು ಅಸ್ಪಷ್ಟತೆ ಇತ್ತು. ಆದ್ರೆ ಇವತ್ತು ಖಾಸಗಿ ಶಾಲೆಗಳ ಒಕ್ಕೂಟದಲ್ಲಿರುವಂಥ ವಿವಿಧ ಸಂಘಟನೆಗಳ ಮುಖಂಡರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾವು ಈ ಒಂದು ಹೋರಾಟದಲ್ಲಿ ನಾವು ಮಾನಸಿಕವಾಗಿ, ನೈತಿಕವಾಗಿ ಈ vatal nagaraj ಅವರು ಕರೆ ಕೊಟ್ಟಿರುವಂಥ ಕರ್ನಾಟಕ ಬಂದ್ಗೆ ಬೆಂಬಲವನ್ನ ಕೊಡ್ತಾ ಇದ್ದೀವಿ. ನಾವು ಕೂಡ ಹೋರಾಟದಲ್ಲಿ ದೈಹಿಕವಾಗಿ ಸಾಧ್ಯ ಆದ್ರೆ ಭಾಗಿಯಾಗ್ತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಶಾಲೆಯನ್ನು ನಾವು ಬಂದ್ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹೇಳಿದೆ ನಾನು, ಶಾಲೆಯಲ್ಲಿ ವಿವಿಧ ತರಗತಿಯಲ್ಲಿರುವಂತಹ ಮಕ್ಕಳಿಗೆ ಏನು ಪರೀಕ್ಷೆಗಳು ನಡೀತಾ ಇದೆ. ಹೀಗಾಗಿ ಆ ಪರೀಕ್ಷೆಗಳನ್ನ ಕೈಬಿಟ್ಟು ಹೋರಾಟಕ್ಕೆ ನಾವು ಬೆಂಬಲವನ್ನ ಸೂಚಿಸೋದಾಗಲ್ಲ. ಅಂದ್ರೆ ಒಟ್ಟಾರೆ ನಾಡಿದ್ದು ನಡೆಯಲಿರುವಂತಹ karnataka bandh ಏನಿದೆ ಇದು ಒಂದರ್ಥದಲ್ಲಿ 50-50 ಆಗಿನೇ ಮುಂದುವರಿತಾ ಇರುವಂತದ್ದು. ಕೆಲವೊಂದಿಷ್ಟು ಕ್ಷೇತ್ರದಲ್ಲಿರುವಂತಹ ಮುಖಂಡರು, ಅದರ ಮಾಲೀಕರು ನಾವು ಕೇವಲ ನೈತಿಕ ಬೆಂಬಲವನ್ನ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಮತ್ತೊಂದು ಕಡೆಯಿಂದ ಕೆಲವೊಂದಿಷ್ಟು ಕ್ಷೇತ್ರದ ಏನು ಸಂಘಟನೆಗಳು ನಾವು ಯಾವುದೇ ಕಾರಣಕ್ಕೂ ಕೂಡ ಬೆಂಬಲವನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಖಾಸಗಿ ಆ ಸಾರಿಗೆ ಆ ಕ್ಷೇತ್ರದಲ್ಲಿರುವಂತಹ ಆಟೋ ಇರ್ಬೋದು, ಅಥವಾ ಟ್ರಾವೆಲ್ಸ್ ಓನರ್ಸ್ ಅಸೋಸಿಯೇಷನ್ ಇರ್ಬೋದು, ಅಥವಾ ಕ್ಯಾಬ್ ಮಾಲೀಕರು ಇರ್ಬೋದು, ಓಲಾ ಊಬರ್ ಇರ್ಬೋದು, ಈ ರೀತಿಯಾಗಿರುವಂಥ ಸಂಘಟನೆಗಳು ಸಂಪೂರ್ಣವಾಗಿ ಈ ಒಂದು ಬಂದ್ಗೆ ಏನು ಬೆಂಬಲವನ್ನ ಕೊಟ್ಟಿರುವಂತದ್ದು. Arun.
Yes, thank you Ashiq details. ಇನ್ನು ಮೈಸೂರಿಂದ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ ಲೈವ್ನಲ್ಲಿದ್ದಾರೆ. ಆನಂದ, ಈಗಾಗಲೇ ತುಂಬಾ ಜನ ಮಾತನಾಡಿರುವಂಥದ್ದು ಈ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ನಾವು ವಿರೋಧಿಗಳಲ್ಲ, ಬಂದ್ ಮಾಡಿ ಬಟ್ ಪೋಸ್ಟ್ಪೋನ್ ಮಾಡಿ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಮೈಸೂರಲ್ಲಿ ಜನ ಏನ್ ಹೇಳ್ತಾ ಇದ್ದಾರೆ, ಆಮೇಲೆ ಮೈಸೂರು ಭಾಗದಲ್ಲಿ ಯಾವೆಲ್ಲ ಸಂಘಟನೆಗಳು, ಸ್ಥಳೀಯ ಸಂಘಟನೆಗಳು ಬೆಂಬಲವನ್ನು ಕೊಡ್ತಾ ಇದೆ?
ಅರುಣ್, ಏನು ಮಹಾರಾಷ್ಟ್ರದ MES ಪುಂಡರ ವಿರುದ್ಧವಾಗಿ ಹಾಗೂ ಕನ್ನಡದ ನೆಲ ಜಲ ಹಾಗೂ ಭಾಷೆಯ ಅಸ್ಮಿತೆ ವಿಚಾರವಾಗಿ ಮಾರ್ಚ್ 22ರಂದು ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಬಂದ್ಗೆ ಘೋಷಣೆಯನ್ನು ವ್ಯಕ್ತಪಡಿರುವಂಥದ್ದು. ಈ ಹಿನ್ನೆಲೆಯಿಂದ ಮೈಸೂರಿಗೆ ಆಗಮಿಸಿದಂತಹ vatal nagaraj ಅವರು ಏನು ಸಬರ್ಬನ್ ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಚಾಲಕರ ಹಾಗೂ ಕಂಡಕ್ಟರ್ಗಳ ಒಂದು ಬೆಂಬಲವನ್ನ ಸಹ ಕೋರಿದ್ರು. ನೀವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ, ಮುಕ್ತವಾಗಿ ನೀವು ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ರು. ಅಲ್ಲದೆ ಬೆಳಗಾವಿ ಭಾಗದ ಎಲ್ಲ ಪಕ್ಷದ ಶಾಸಕರು ಹಾಗೂ MP ವಿರುದ್ಧ ಕೂಡ ಮಾತನಾಡಿದ್ರು. ಇವರು ಮಹಾರಾಷ್ಟ್ರದ ಚೇಳಗಳಾಗಿದ್ದಾರೆ, ನೆಲ ಜಲ ಭಾಷೆಯ ವಿಚಾರವಾಗಿ ತುಟಿ ಬಿತ್ತಾ ಇಲ್ಲ ಅನ್ನುವಂಥದ್ದು. ಈಗಾಗಲೇ ಏನು ಮೈಸೂರಿನಲ್ಲೂ ಕೂಡ ಅನೇಕ ಕನ್ನಡ ಪರ ಸಂಘಟನೆಗಳು ಮಾರ್ಚ್ 22ರ ಬಂದ್ಗೆ ಬೆಂಬಲವನ್ನ ಕೊಟ್ಟಿರುವಂತದ್ದು. ಅಲ್ಲದೆ ಇನ್ನು ಆಟೋ ಚಾಲಕರ ಸಂಘ ಇರ್ಬೋದು, ಲಾರಿ ಮಾಲೀಕರ ಸಂಘ ಹಾಗೂ ಖಾಸಗಿ ಬಸ್ ಮಾಲೀಕರ ಸಂಘವು ಕೂಡ ಬೆಂಬಲವನ್ನ ಕೊಟ್ಟಿರುವಂತದ್ದು. ಈಗ ಪರ ವಿರೋಧ ಚರ್ಚೆ ಯಾಕಪ್ಪ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಶಾಲಾ ಮಕ್ಕಳಿಗೆ ಪರೀಕ್ಷೆ ಸಹ ಅದೇ ದಿನ ಇರೋದ್ರಿಂದ ಕೆಲವೊಂದಷ್ಟು ನೈತಿಕವಾಗಿ ನಾವು ಬೆಂಬಲವನ್ನ ಕೊಡ್ತೇವೆ ಅನ್ನುವ ನಿಟ್ಟಿನಲ್ಲಿ ಪೋಷಕರು ಮಾತಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಮೈಸೂರಿನಲ್ಲೂ ಕೂಡ ಮಾರ್ಚ್ 22ರ ಬಂದ್ ಏನಿದೆ, ಆ ಬಂದಿಗೆ ಬಹುತೇಕ ಸುಮಾರು 75% ಅಷ್ಟು ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸಿದೆ. ಇನ್ನೊಂದಷ್ಟು ಸಂಘ ಸಂಸ್ಥೆಗಳು ಕೂಡ ನೈತಿಕವಾಗಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಪೋಷಕರಷ್ಟೇ ತಮ್ಮ ಮಕ್ಕಳ ಭವಿಷ್ಯದ ಅಂದ್ರೆ ಎಕ್ಸಾಮಿನ ಹಿತದೃಷ್ಟಿಯಿಂದ ವಿರೋಧ ಅಂದ್ರೆ ಸಂಪೂರ್ಣವಾಗಿ ವಿರೋಧವನ್ನು ಏನು ವ್ಯಕ್ತಪಡಿಸ್ತಿಲ್ಲ. ನಾವು ನಾಡು ನುಡಿ ಜಲದ ವಿಚಾರವಾಗಿ ಸಂಘಟನೆಗಳ ಜೊತೆ ಕನ್ನಡ ನಾಡಿನ ಪರವಾಗಿ ಇದ್ದೇ ಇದ್ದೇವೆ. ಆದ್ರೆ ಮಕ್ಕಳ ಭವಿಷ್ಯದಿಂದ ಏನಾದರೂ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋ ನಿಟ್ಟಿನಲ್ಲಿ vatal nagaraj ಇರ್ಬೋದು, ಸಾರಾ ಗೋವಿಂದ್ ಇರ್ಬೋದು, ಎಲ್ಲರಿಗೂ ಕೂಡ ಮನವಿಯನ್ನ ಮಾಡಿದ್ದೇನೆ ಅನ್ನುವ ನಿಟ್ಟಿನಲ್ಲಿ ಅವರು ಸಹ ಪತ್ರವನ್ನ ಬರೆದಿರುವಂತದ್ದು. Arun.
Yes, thank you Anand ಡೀಟೇಲ್ಸ್ಗೆ.
22ನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ Karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ, MES ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ MES ಇರಬಾರ್ದು. ಬೆಳಗಾವಿ ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ, ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟಿದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. 22ನೇ ತಾರೀಕು ಬಂದ್ ಚಾಲಕರಿಗಾಗಿ.
ಹಾವೇರಿ ಜಿಲ್ಲೆಯ ಮಾಸೂರಿನ ಯುವತಿ ನರ್ಸ್ ಸ್ವಾತಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೋರಾಟ, ಪ್ರತಿಭಟನೆಗಳು ಒಂದ್ ಕಡೆ ತೀವ್ರ ಆಗ್ತಾ ಇದ್ದಂಗೆ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಸರ್ಕಾರ ಅಲರ್ಟ್ ಆಗಿದೆ. ಈಗ ಈ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿರಂತರವಾದಂತಹ ಹೋರಾಟಗಳು, ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೀತಾನೆ ಇದೆ. ಸ್ವಾತಿ ಕುಟುಂಬಸ್ಥರಿಗೆ 5 ಲಕ್ಷ ಪರಿಹಾರ ಘೋಷಣೆ ಆಗಿದೆ ಸರ್ಕಾರದಿಂದ. ಸ್ವಾತಿ ಹತ್ಯೆ ಮಾಡಿದ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ಈ ಪ್ರಕರಣ ದುರ್ಬಲವಾಗೋದಕ್ಕೆ ಅವಕಾಶವನ್ನ ಕೊಡಬಾರದು ಅಂತ ಹಾವೇರಿಯ SP Amshi ಕುಮಾರ್ಗೂ ಕೂಡ ಸರ್ಕಾರ ಸೂಚನೆ ಕೊಟ್ಟಿದೆ. ಅಂದ್ರೆ ಕಟ್ಟುನಿಟ್ಟಿನ ಕ್ರಮ ಆಗಬೇಕು, ಈ ಒಂದು ಪ್ರಕರಣವನ್ನ ದುರ್ಬಲ ಆಗುವಂತಹ ರೀತಿಯಲ್ಲಿ ತನಿಖೆ ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಸರ್ಕಾರ ಸೂಚನೆ ಕೊಟ್ಟಿದೆ. ಸ್ವಾತಿ ಕುಟುಂಬಕ್ಕೆ ಇದರ ಜೊತೆಗೆ 5 ಲಕ್ಷ ಪರಿಹಾರ ಘೋಷಣೆ ಕೂಡ ಆಗಿದೆ ರಾಜ್ಯ ಸರ್ಕಾರದಿಂದ. ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತ ಸರ್ಕಾರ ಸೂಚನೆ ಕೊಟ್ಟಿರೋದು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಸ್ವಾತಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳು ತೆಗೆದುಕೊಂಡಿತು. ಬೊಮ್ಮಾಯಿ ಅವರು ಕೂಡ ಈ ಸಂಬಂಧಪಟ್ಟಂಗೆ ಟ್ವೀಟ್ ಮಾಡಿದ್ರು, ಹಿಂದೂಪರ ಮುಖಂಡರು ಮಾತನಾಡಿದ್ರು. ಈ ಸಂಬಂಧಪಟ್ಟಂಗೆ ಸರ್ಕಾರ ಅಲರ್ಟ್ ಆದಂತೆ ಕಾಣಿಸ್ತಾ ಇದೆ ಈ ಡೀಟೇಲ್ಸ್ ಗಳನ್ನ ನೋಡ್ತಾ ಇದ್ರೆ. ಸೊ ಸದ್ಯಕ್ಕೆ ಇಲ್ಲಿವರೆಗೂ ಆಗಿರುವಂತಹ ಬೆಳವಣಿಗೆಗಳು ಏನೇನು?
ಖಂಡಿತವಾಗ್ಲೂ ಕೂಡ ಅರುಣ್, ಈಗಾಗಲೇ ರಾಜ್ಯದಲ್ಲಿ ಕೂಡ ಬಹಳಷ್ಟು ಸಂಚಲನವನ್ನ ಸೃಷ್ಟಿಸಿರ್ತಕ್ಕಂಥದ್ದು ಕೂಡ ಸ್ವಾತಿ ಹತ್ಯೆ ಪ್ರಕರಣ. ಇದು ಸಾಕಷ್ಟು ಬೆಳವಣಿಗೆ ಕೂಡ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಆ ಸ್ವಾತಿ ಹತ್ಯೆ ಪ್ರಕರಣವಾದ ಬಳಿಕ ಕೂಡ ಬಸವರಾಜ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕೂಡ ಆ ಟ್ವೀಟ್ ಅನ್ನ ಮಾಡಿ ಇದು ಲವ್ ಜಿಹಾದ್ ಮತ್ತು ಸರ್ಕಾರ ಆ ರಕ್ಷಣಾ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತಾ ಇಲ್ಲ ಎಂಬ ಆರೋಪವನ್ನ ಕೂಡ ಮಾಡಿದ್ರು. ಇದಾದ ಬಳಿಕವಾಗಿ ಮಾಜಿ ಸಚಿವರಾಗಿರ್ತಕ್ಕಂಥ KS ಈಶ್ವರಪ್ಪನವರು ಕೂಡ ಭೇಟಿಯನ್ನ ಕೊಟ್ಟು ಆ ಕುಟುಂಬಕ್ಕೆ 50,000 ರೂಪಾಯಿ ಹಣವನ್ನು ಕೊಡುವ ಮೂಲಕವಾಗಿ ಸಾಂತ್ವನ ಹೇಳಿತ್ತು. ಆದ್ರೆ ನಿನ್ನೆ ಸುದ್ದಿಗೋಷ್ಠಿ ನಡೆಸಿರ್ತಕ್ಕಂಥ ಈಶ್ವರಪ್ಪನವರು ಸರ್ಕಾರಕ್ಕೆ ಕಣ್ಣಿಲ್ಲ ಮತ್ತು ಕಿವಿ ಇಲ್ಲ, ಯಾಕಂತ ಹೇಳಿದ್ರೆ ಇದುವರೆಗೂ ಆದ್ರೂ ಕೂಡ ಇಷ್ಟೊಂದು ದೊಡ್ಡ ಅನಾಹುತ ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯಾದಂತ ಒಂದು ಪ್ರತಿಕ್ರಿಯೆ ಬಂದಿಲ್ಲ ಮತ್ತು ಸರ್ಕಾರದ ಹೊರತಾಗಿ ಯಾವೊಬ್ಬ ಶಾಸಕರಾಗಿರ್ಬೋದು ಮತ್ತು ಉಸ್ತುವಾರಿ ಸಚಿವರು ಕೂಡ ಭೇಟಿ ನೀಡಿಲ್ಲ ಎಂಬ ಆರೋಪವನ್ನು ಕೂಡ ಮಾಡಿದ್ರು. ಇದಾದ ಬಳಿಕವಾಗಿ ಏನು ಎಚ್ಚೆತ್ತುಕೊಂಡಿರ್ತಕ್ಕಂಥ ಸರ್ಕಾರ ಕೂಡ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವಾನಂದ್ ಪಾಟೀಲ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ವಿಧಾನಸೌಧದಲ್ಲಿ ಕೂಡ ಏನು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಶಾಸಕರು ಕೂಡ ಒಗ್ಗೂಡಿಕೊಂಡು ಇವತ್ತು ಆ ಮೃತ ಕುಟುಂಬಕ್ಕೆ ಪರಿಹಾರವನ್ನ ನೀಡ್ಬೇಕಂತ ಹೇಳಿ ಕೂಡ ಒತ್ತಾಯವನ್ನ ಮಾಡಿದ್ರು. ಅದಾದ ಬಳಿಕ ಕೂಡ ಇದಕ್ಕೆ ಒಪ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ಆ ಸ್ವಾತಿ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ಲಿಕ್ಕೆ ಕೂಡ ಈಗಾಗಲೇ ಆದೇಶವನ್ನ ಕೂಡ ಹೊರಡಿಸಿರ್ತಕ್ಕಂಥದ್ದು ಮತ್ತು ಈಗಾಗಲೇ ಇದನ್ನ ಕೂಡ ಆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವಾನಂದ್ ಪಾಟೀಲ್ ಅವರು ಕೂಡ ಮೌಖಿಕವಾಗಿ ಇದನ್ನ ಒಪ್ಕೊಂಡಿರ್ತಕ್ಕಂಥದ್ದು. ಇದಾದ ಬಳಿಕವಾಗಿ ಈಗಾಗಲೇ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆವನ್ನ ನೀಡಬೇಕು ಮತ್ತು ಇದರಲ್ಲಿ ಕೂಡ ಯಾವುದೇ ರೀತಿಯಾದಂತ ಕಾನೂನನ್ನ ದುರ್ಬಲವಾಗಬಾರ್ದು ಎಂಬ ಸೂಚನೆಯನ್ನು ಕೂಡ ಹಾವೇರಿ ಜಿಲ್ಲಾ SP ಆಗಿರ್ತಕ್ಕಂಥ ಅಂಶುಕುಮಾರ್ ಅವರು ಕೂಡ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರವಾಗಿ ಎಲ್ಲೋ ಒಂದ್ ಕಡೆ ಇದು ಲವ್ ಜಿಹಾದ್ ತಿರುವಾದನ್ನ ಪಡೆದುಕೊಂಡ ಬಳಿಕವಾಗಿ ಸರ್ಕಾರದ ಮೇಲೆ ಮತ್ತೊಂದಿಷ್ಟು ಆರೋಪಗಳು ಬರುತ್ತೆ. ಯಾಕಂತ ಹೇಳಿದ್ರೆ ಹುಬ್ಬಳ್ಳಿಯಲ್ಲಿ ಕೂಡ ನೇಹಾ ಹಿರೇಮಠ ಹತ್ಯೆ ಆದಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಸರ್ಕಾರಕ್ಕೆ ಡ್ಯಾಮೇಜ್ ಆಗಿತ್ತು. ಇದನ್ನವನ್ನ ಕಂಟ್ರೋಲ್ ಅನ್ನ ಮಾಡ್ಲಿಕ್ಕೋಸ್ಕರ ಮೃತರ ಕುಟುಂಬಕ್ಕೆ ಪರಿಹಾರವನ್ನ ಕೊಟ್ಟು ಎಲ್ಲೋ ಒಂದ್ ಕಡೆ ಸೇಫ್ ಗೇಮ್ ಮಾಡ್ಲಿಕ್ಕೆ ಕೂಡ ಸರ್ಕಾರ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು ಮತ್ತು ಈ ಪ್ರಕರಣವನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡು ನಾವು ಸೂಕ್ತವಾದಂತ ತನಿಖೆಯನ್ನ ನಡೆಸುವೆಂಬ ಮಾತನಾಡಿದ್ದಾರೆ. ಈಗಾಗಲೇ ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ಜಿಲ್ಲೆಗೆ ಆಗಮಿಸುವಂತ ಶಿವಾನಂದ ಪಾಟೀಲ್ ಅವರು ಕೂಡ ಮೃತರ ಕುಟುಂಬಕ್ಕೆ ಚೆಕ್ ಅನ್ನ ವಿತರಣೆ ಮಾಡುವಂತ ಕೆಲಸ ಕೂಡ ಮುಂದಾಗುವಂತ ಸಾಧ್ಯತೆ ಇದೆ. Arun.
Thank you Nagaraj details. ಅಂತರಿಕ್ಷದಿಂದ ಸದ್ಯ ಗಗನಯಾತ್ರಿಗಳಾದಂತಹ ಸುನೀತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್ ಮರಳಿ ಭೂಮಿಗೆ ಬಂದಿದ್ದಾರೆ. ಹ್ಯೂಸ್ಟನ್ನಲ್ಲಿರುವಂತಹ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರದಲ್ಲಿದ್ದಾರೆ. ಇನ್ನು ಅಂತರಿಕ್ಷದಿಂದ ಸುರಕ್ಷಿತವಾಗಿ ವಾಪಸ್ ಕರೆ ತಂದಿರುವುದಕ್ಕೆ ನಾಸಾ ಹರ್ಷ ವ್ಯಕ್ತಪಡಿಸಿತು.
ಇನ್ನು ಸುನೀತಾ ಹಾಗೂ ಬುಚ್ ವಿಲ್ಮೋರ್ ಅವರನ್ನ ಅಪ್ಕೊಂಡು ವಿಜ್ಞಾನಿಗಳು ಹರ್ಷ ವ್ಯಕ್ತಪಡಿಸಿದರು. ಹಾಗೆ ಸುನೀತಾ ವಿಲಿಯಮ್ಸ್ ಸೋದರ ಸಂಬಂಧಿ ಫಲ್ಗುಣಿ ಪಾಂಡ್ಯ ಒಂದು ಫೋಟೋ ಹಂಚಿಕೊಂಡಿದ್ದಾರೆ. ಈ ಫೋಟೋದಲ್ಲಿ ಸುನೀತಾ ವಿಲಿಯಮ್ಸ್ ತಮ್ಮ ಜೊತೆಗೆ ಗಣೇಶ ವಿಗ್ರಹವನ್ನ ಇರಿಸಿಕೊಂಡಿದ್ರು. 9 ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಸಿಲುಕಿದಾಗ ಪ್ರತಿ ದಿನವೂ ಕೂಡ ಗಣೇಶನ ವಿಗ್ರಹಕ್ಕೆ ನಮನ ಸಲ್ಲಿಸ್ತಾ ಇದ್ರು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.